ಓಂ ಧರಣಿ ಗರ್ಭ ಸಂಭೂತಮ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಂಚ ಮಂಗಲಂ ಪ್ರಣಮಾಮ್ಯಹಂ. ನನ್ನ ಆತ್ಮೀಯ ವೀಕ್ಷಕರಿಗೆ ಎಲ್ರಿಗೂ Datta Chaitanya Foundation ಗೆ ಹಾರ್ದಿಕವಾದಂಥ ಸ್ವಾಗತ. ವೀಕ್ಷಕರೇ, ಇವತ್ತು ಈ ಕುಜದೋಷ ಪರಿಹಾರವನ್ನು ನಾವು ಯಾವ ಸಣ್ಣ ಉಪಾಯಗಳನ್ನು, ಚಿಕ್ಕ ಉಪಾಯಗಳನ್ನು ಮಾಡಿಕೊಂಡು ಆ ದೋಷವನ್ನು ಪರಿಹಾರ ಮಾಡಿಕೊಳ್ಬಹುದು ಅಂತ ಅನ್ನೋದನ್ನು ಇವತ್ತು ನಾವು ನೋಡ್ತೇವೆ. ಅದರಲ್ಲಿ ಮುಖ್ಯವಾಗಿ ಒಂದು ಮೂರು ವಿಷಯವನ್ನು ನಾನು ತಿಳಿಸ್ಕೊಡ್ತೇನೆ. ಅಂದರೆ ಈ ಮೂರು ವಿಷಯವನ್ನು ನಾವು ಕಡ್ಡಾಯವಾಗಿ ಪಾಲಿಸಿದ್ದೇ ಆದರೆ ಈ ಕುಜದೋಷದ ಪ್ರಭಾವ ನಮ್ಮ ಮೇಲೆ ಆಗೋದಿಲ್ಲ. ಯಾವುದು ಅದನ್ನು ಅಂತ ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲೇ ನೋಡ್ತೇವೆ. ಒಂದು ವೇಳೆ ತಾವು ಹೊಸದಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನೋಡಿ, ಕುಂಭ ವಿವಾಹದ ಮಾಹಿತಿ, ಕುಜದೋಷದ ಅನೇಕ ಮಾಹಿತಿಯನ್ನು ನಾನು ತಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ವಾಸ್ತುವಿಗೆ ಸಂಬಂಧಪಟ್ಟಂಥ ವಿಷಯವನ್ನು ಕೂಡ ಹಂಚಿಕೊಂಡಿದ್ದೇನೆ. ಅದೆಲ್ಲವನ್ನು ತಾವು ಗಮನಿಸಿ. ಇವತ್ತು ಈ ಕುಜದೋಷ ಅಥವಾ ಮಂಗಳದೋಷ ಅಂತ ನಾವು ಹೇಳ್ತೀವಲ್ಲ, ಬಹಳ ಹೇಳಿದಾಗ ಭಾಳ ಹೆದರಿಕೆ ಉಂಟಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಮದುವೆ ಸಮಯದಲ್ಲಿ ಎಷ್ಟೋ ಸಾರಿ ಹುಡುಗಿಯ ಜಾತಕವನ್ನು ಕೂಡ ಇಲ್ಲಿ ಹುಡುಗನ ಕಡೆಯವರು ಬಿಟ್ಟು ಬಿಡ್ತಾರೆ, ಕುಜದೋಷ ಇದೆ ಅಂತ ಅನ್ನೋದನ್ನು. ಅಷ್ಟೊಂದು ಮನಸ್ಸಿನಲ್ಲಿ ಇದನ್ನು ಮಾಡ್ಕೊಳ್ಬೇಡಿ. ಒಂದು ವೇಳೆ ಜಾತಕದಲ್ಲೂ ಕುಜದೋಷ ಇದ್ದಾಗಲೂ ಕೂಡ ಒಂದು ವೇಳೆ ನಮಗೆ ಅದಕ್ಕೆ ಸಂಬಂಧಪಟ್ಟಂಥ ಸಮರ್ಪಕವಾದಂಥ ಪರಿಹಾರ ನಮಗೆ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಆ ದೊಡ್ಡ ದೊಡ್ಡ ಪರಿಹಾರಗಳನ್ನು ನಮ್ಮಿಂದ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇಲ್ಲ, ಯಾಕಂದರೆ ಅದಕ್ಕೆ ಸಾಕಷ್ಟು ಪ್ರಮಾಣದ ದುಡ್ಡು ಖರ್ಚಾಗುತ್ತೆ. ಆದರೂ ಕೂಡ ಈ ಕುಜ ಪ್ರಭಾವವನ್ನು ಯಾವ ರೀತಿಯಾಗಿ ಕಡಿಮೆ ಮಾಡ್ಕೊಳ್ಬೇಕು, ಅದಕ್ಕೆ ಇವತ್ತು ಒಂದು ಮೂರು ಉಪಾಯವನ್ನು ನೀವು ಖಂಡಿತವಾಗಿಯೂ ಮಾಡಿಕೊಳ್ಳಿ. ಅದರಿಂದ ಈ ಕುಜದೋಷದ ಪ್ರಭಾವ ನಿಮ್ಮ ಜಾತಕದ ಮೇಲೆ, ನಿಮ್ಮ ಜೀವನದ ಮೇಲೆ, ನಿಮ್ಮ ಅಥವಾ ಉದ್ಯೋಗ ವ್ಯವಸಾಯ ಇರ್ಬೋದು, ಅದರ ಮೇಲೆ ಯಾವುದೇ ರೀತಿಯ ಪರಿಣಾಮ ಆಗೋದಿಲ್ಲ. ಅದರ ಪ್ರಮಾಣವನ್ನು ನೀವು ಖಂಡಿತವಾಗಿಯೂ ಕಡಿಮೆ ಮಾಡಲಿಕ್ಕೆ ಸಾಧ್ಯತೆ ಇರುತ್ತೆ. ಅದರಲ್ಲಿ ಮುಖ್ಯವಾಗಿ ಮೊದಲನೇ ಉಪಾಯ ಅಂತಂದರೆ ಕೆಂಪು ಹವಳವನ್ನು ಧರಿಸಿಕೊಳ್ಳಿ. ನೋಡಿ, ಕೊರಳಲ್ಲಿ ಒಂದು ಕೆಂಪು ಹವಳ ಅಂತ ನಾವು ಹೇಳ್ತೇವೆ, ಅದೊಂದು ರತ್ನ. ಆ ರತ್ನದ ಮಾಲೆ ಬಹಳ, ಅದಕ್ಕೇನು ಸಾಕಷ್ಟು ದುಡ್ಡು ಖರ್ಚಾಗೋದಿಲ್ಲ. ಆ ಕೆಂಪು ಹವಳದ ಮಾಲೆಯನ್ನು ಕೊರಳಲ್ಲಿ ಧರಿಸಿಕೊಂಡಿದ್ದಾದರೆ ಖಂಡಿತವಾಗಿಯೂ ಕುಜದೋಷದ ಪ್ರಭಾವ ಕಡಿಮೆಯಾಗುತ್ತೆ. ಇನ್ನು ಎರಡನೇದಾಗಿ, ಈ ಕುಜದೋಷ ಇದ್ದಾಗ ಅಥವಾ ಜಾತಕದ ಮೇಲೆ ಕುಜನ ಪ್ರಭಾವವಿದ್ದಾಗ ವಿಶೇಷವಾದಂಥ ಯಾವುದಾದ್ರೂ ಕೆಲಸಕ್ಕೆ ನಾವು ಹೋಗಬೇಕಾಯಿತು ಅಂತಂದರೆ ಸಾಧ್ಯವಾದಷ್ಟು ಕೆಂಪು ಬಣ್ಣದ ವಸ್ತ್ರಗಳನ್ನು ಧರಿಸಿಕೊಳ್ಳಿ. ತಿಳಿಯಾದ ಕೆಂಪು ಬಣ್ಣದ ವಸ್ತ್ರಗಳನ್ನು ಧರಿಸಿದ್ದಾದರೆ ನಿಮಗೆ ಆ ಕೆಲಸದಲ್ಲಿ ಅತ್ಯಂತ ಸುಲಭವಾದಂಥ ಯಶಸ್ಸು ಸಿಗಲಿಕ್ಕೆ ಸಾಧ್ಯತೆ ಇರುತ್ತೆ. ಅದೇ ರೀತಿಯಾಗಿ ನೀವು ಯಾವುದೋ ಇಂಟರ್ವ್ಯೂಗೆ ಹೋಗ್ತಾ ಇದ್ದೀರೋ ಅಥವಾ ವಿಶೇಷವಾದಂಥ ಯಾವುದಾದ್ರೂ ವ್ಯಾಪಾರದ ಕೆಲಸದ ಮೇಲೆ ಹೋಗುವಾಗಲೂ ಕೂಡ ಕುಜನ ಜಾತಕ ಇರುವಂಥ ವ್ಯಕ್ತಿಗಳು ಸಾಧ್ಯವಾದಷ್ಟು ಅಂದರೆ ಹಣೆ ಮೇಲೆ ಈ ಸಿಂಧೂರ ಅಥವಾ ನಾವು ಕೇಸರಿ ಅಂತ ಹೇಳ್ತೀವಲ್ಲ, ಆ ತರಹದ ಒಂದು ತಿಲಕವನ್ನು ಇಟ್ಟುಕೊಂಡು ಹೋಗಿ, ಅದರಿಂದಲೂ ಕೂಡ ನಿಮ್ಮ ಕೆಲಸದಲ್ಲಿ ಯಶಸ್ಸು ಸಾಧ್ಯವಾಗತ್ತೆ. ಇನ್ನು ಮತ್ತೆ ಕೊನೆಯದಾಗಿ ಕುಜದೋಷದ ಪರಿಹಾರವನ್ನು ಅಂತಂದರೆ ಒಂದು ತಾಮ್ರದ ಪಾತ್ರೆಯಲ್ಲಿ ಒಂದಷ್ಟು ಕೆಂಪು ಬೇಳೆಯನ್ನು ಇಟ್ಟುಬಿಟ್ಟು ಅದರ ಜೊತೆಗೆ ಒಂದು ಕೆಂಪು ವಸ್ತ್ರವನ್ನು ಇಟ್ಟು ಅದನ್ನು ಯಾವುದಾದ್ರೂ ದೇವಸ್ಥಾನದಲ್ಲಿ, ವಿಶೇಷವಾಗಿ ನವಗ್ರಹ ದೇವಸ್ಥಾನದಲ್ಲಿ ಮಂಗಳವಾರದ ದಿವಸ ಅದನ್ನು ದಾನ ಮಾಡಿದ್ದಾದರೆ ನೀವು ಕುಜದೋಷದಿಂದ ಮುಕ್ತಿಯನ್ನು ಹೊಂದಲಿಕ್ಕೆ ಸಾಧ್ಯತೆ ಇದೆ. ಇನ್ನೂ ಅನೇಕ ಉಪಾಯವನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡ್ತೇವೆ. ಅಲ್ಲಿವರೆಗೆ ನಮಸ್ಕಾರ.